ಹಾಯ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ನವರಾತ್ರಿ ಹಬ್ಬದ ಐದನೆಯ ದಿನದ ಆಚರಣೆ ಯಾವ ರೀತಿ ಮಾಡೋದು ಅನ್ನೋದ್ರ ಬಗ್ಗೆ ನೋಡೋಣ. ಈ ನವರಾತ್ರಿ ಹಬ್ಬದ ಐದನೆಯ ದಿನದ ಪೂಜೆಯಲ್ಲಿ ಶಕ್ತಿ ಧೈರ್ಯದ ಪ್ರತೀಕವಾಗಿ ದುರ್ಗಾ ಮಾತೆಯ ಐದನೆಯ ರೂಪವಾದ ಸ್ಕಂದ ಮಾತಾ ದೇವಿಯನ್ನು ಆರಾಧಿಸುತ್ತೇವೆ. ಈ ನವರಾತ್ರಿಯ ಐದನೆಯ ದಿನದ ಬಣ್ಣ ಹಸಿರು. ಹಸಿರು ಶಕ್ತಿ ಸಮೃದ್ಧಿಯನ್ನು ಸೂಚಿಸುತ್ತೆ. ಈ ತಾಯಿಗೆ ಬಾಳೆಹಣ್ಣಿನ ನೈವೇದ್ಯವನ್ನು ಅರ್ಪಿಸಬೇಕು. ಈ ನವರಾತ್ರಿ ಹಬ್ಬದ ಐದನೇ ದಿನದ ದೇವಿಯನ್ನು ಸ್ಕಂದ ಮಾತಾ ಅಂತ ಯಾಕೆ ಕರೀತಾರೆ ಅಂತಂದರೆ, ಇವರ ಕಾರ್ತಿಕೇಯ ಅಂದರೆ ಸ್ಕಂದ ಅಂದರೆ ಸುಬ್ರಹ್ಮಣ್ಯ, ಸುಬ್ರಹ್ಮಣ್ಯನ ತಾಯಿ ಈ ಸ್ಕಂದ ಮಾತಾದೇವಿ. ಪಾರ್ವತಿ ದೇವಿಯ ಮೃದುವಾದ ಮಾತೃತ್ವದ ಸ್ವರೂಪ ಅಂತಲೇ ಹೇಳ್ಬೋದು ಈ ಸ್ಕಂದ ಮಾತಾ ದೇವಿಯನ್ನು. ಬನ್ನಿ ಮಹಾಕಾಳಿ ದೇವಿಯ ಪೂಜೆಯನ್ನು ಮಾಡಲಿಕ್ಕೆ ನಾನು ಈಗ ಬಂದಿದ್ದೀನಿ. ಸ್ಕಂದ ಮಾತಾದೇವಿ ಪದ್ಮಾಸನದಲ್ಲಿ ಕುಳಿತಿರುವಳು ಮತ್ತು ತಮ್ಮ ಮಗನನ್ನು ಸ್ಕಂದ ಕಾರ್ತಿಕೇಯರನ್ನು ಹಿಡಿದಿರುವ ರೂಪದಲ್ಲಿ ಇರ್ತಾರೆ. ಈ ನವರಾತ್ರಿಯ ಐದನೇ ದಿನವು ಜ್ಞಾನ, ಶಾಂತಿ ಮತ್ತು ಮಾತೃತ್ವದ ತತ್ವವನ್ನು ಪ್ರತಿನಿಧಿಸುತ್ತದೆ ಅಂತಲೇ ಹೇಳ್ಬೋದು. ಓಂ ಸ್ಕಂದ ಮಾತಾಯೇ ನಮಃ. ಓಂ ಶಕ್ತಿ ರೂಪೇಣೇ ನಮಃ. ಈ ನವರಾತ್ರಿ ಹಬ್ಬದ ಐದನೆಯ ದಿನವನ್ನು ಈ ಸ್ಕಂದ ಮಾತಾ ದೇವಿಯ ಆರಾಧನೆಯ ಸಮಯದಲ್ಲಿ ನಾವು ಈ ಮಂತ್ರವನ್ನು ಜಪಿಸುತ್ತಾ ಆ ತಾಯಿಯನ್ನು ಮನದಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಈ ಸ್ಕಂದ ಮಾತೆಯನ್ನು ನಾವು ಮುಖ್ಯವಾಗಿ ಮಕ್ಕಳ ಒಳಿತಿಗಾಗಿ, ಏಳಿಗೆಗಾಗಿ, ಅವರ ಆಯುಷ್ಯ ಅಭಿವೃದ್ಧಿಗಾಗಿ, ನಮ್ಮ ಮನೆ ಶಾಂತಿ ನೆಮ್ಮದಿಯಿಂದ ನೆಲೆಸುವ ಸಂಬಂಧ ಈ ತಾಯಿಯನ್ನು ನಾವು ಪೂಜನೆ ಮಾಡುವುದು ತುಂಬ ಶ್ರೇಷ್ಠವಾಗಿದೆ. ಓಂ ಶಮಿ ಶಮಯತೆ ಪಾಪಂ ಶಮಿ ಶತ್ರು ವಿನಾಶಿನಿ ಅರ್ಜುನಾಯ ಧನುರ್ಧಾರಿ ರಾಮಾಯ ಶುಭಧಾಭವ. ಶಮಿಂ ಚ ವಂದೇ ಶಮಿನಿಂ ಶಮಯಿತ್ವಾ ತರಣಿ ರಿಪುನ ನಮಂ ಶಮಯೇ ನಮಸ್ತೇಸ್ತು ಪಾಪಂ ಮೇ ಶಮಯಸ್ವ ಮೇ. ಈ ಮಂತ್ರವನ್ನು ನಾವು ಪಠಿಸುತ್ತಾ ಈ ಬನ್ನಿ ಮಹಾಕಾಳಿ ದೇವಿಯ ಪೂಜೆಯನ್ನು ಮಾಡಬೇಕು. ಈ ಶಮಿ ವೃಕ್ಷಕ್ಕೆ ಆಯುರ್ವೇದದಲ್ಲಿ ತುಂಬಾ ಮಹತ್ವವಿದೆ. ಈ ಶಮಿ ವೃಕ್ಷದ ಎಲೆ, ಬೂದಿ, ಅದರ ಕೋರೆಗಳನ್ನು ವಿವಿಧ ಔಷಧಿಗಳಿಗಾಗಿ ಬಳಸುತ್ತಾರೆ. ಜ್ವರ, ಚರ್ಮ ರೋಗ, ಉಸಿರಾಟದ ತೊಂದರೆ, ವಾತದೋಷ ಇತ್ಯಾದಿಗಳಿಗೆ ಇದನ್ನು ಉಪಯೋಗಿಸ್ತಾರೆ. ಇದು ದೇಹದ ಶುದ್ಧೀಕರಣವನ್ನು ಮಾಡುವ ಗುಣವನ್ನು ಸಹ ಈ ಶಮಿ ವೃಕ್ಷ ಹೊಂದಿದೆ.
ಯಾರು ಈ ಬನ್ನಿ ಮರವನ್ನು ಶುದ್ಧ ಮನಸ್ಸಿನಿಂದ ಪೂಜೆ ಮಾಡ್ತಾರೋ ಅವರು ಯಾವಾಗಲೂ ವಿಜಯವನ್ನು ಸಾಧಿಸುತ್ತಾರೆ ಅಂತಂದು ಎಲ್ಲ ಪುರಾಣಗಳಲ್ಲಿಯೂ ಉಲ್ಲೇಖವಾಗಿದೆ. ಈ ಶಮಿ ವೃಕ್ಷದ ಇನ್ನಷ್ಟು ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಾವು ಪೂಜೆ ಮುಗಿಸಿ 9 ಸುತ್ತು ಪ್ರದಕ್ಷಿಣೆಯನ್ನು ಹಾಕಿ ಮನೆಗೆ ಬಂದ್ವಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಎಲ್ರಿಗೂ ತುಂಬ thanks.
ಧನ್ಯವಾದಗಳು.